ಎಸ್, ಇನ್ನು ಶರಣು ಸಲಗರ್ ಅವರ ಹೋರಾಟದ ನಡೆಯನ್ನ ಉಸ್ತುವಾರಿ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಖಂಡಿಸಿದ್ದಾರೆ. ರೈತರ ಸಮಸ್ಯೆಯನ್ನ ರಾಜಕೀಯಕ್ಕೆ ದುರುಪಯೋಗ ಮಾಡಬಾರದು, ರಾಜಕೀಯಕ್ಕೆ ಮಾಡಿದ ಹೋರಾಟ ಖಂಡನೀಯ, ಮೈಗೆ ಚಾಟಿ ಹೊಡೆದುಕೊಳ್ಳುವುದು ಸಂಪೂರ್ಣ ನಿಯಮ ಉಲ್ಲಂಘನೆ, ಒಬ್ಬ ಜನಪ್ರತಿನಿಧಿಯಾಗಿ ಶಾಸಕರಾಗಿ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಮಾಡಿದ್ದಾರೆ, ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಮಾಡಿದ್ದಾರೆ ಶರಣು ಸಲಗರ್ ಅಂತ ಹೇಳಿದ್ದಾರೆ. ಮಾನವ ಹಕ್ಕುಗಳ ಉಲ್ಲಂಘನೆಗೆ ಇವರು ಪ್ರಚೋದನೆಯನ್ನ ನೀಡಿದ್ದಾರೆ. ಈ ರೀತಿ ಮಾಡುವುದು ಅಕ್ಷಮ್ಯ ಮತ್ತು ಖಂಡನೀಯ. ಶಾಸಕ ಶರಣು ಸಲಗರ್ ಹೋರಾಟದ ರೀತಿಯನ್ನ ಖಂಡಿಸಿದ್ದಾರೆ ಸಚಿವ ಈಶ್ವರ್ ಖಂಡ್ರೆ ಅವರು. ಹಾಗಿದ್ರೆ ಈಶ್ವರ್ ಖಂಡ್ರೆ ಅವರು ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡೋಣ.
ನೋಡಿ, ರೈತರ ಸಮಸ್ಯೆಗೆ ಸ್ಪಂದನೆ ಮಾಡುವಂಥದ್ದು ಇವತ್ತು ಅದು ವಿಷಯ ಬೇರೆ. ಆದರೆ ಬರೀ ರಾಜಕೀಯಕ್ಕಾಗಿ ರಾಜಕೀಯ ದುರುಪಯೋಗ ಮಾಡಲಿಕ್ಕೆ ಈ ರೀತಿಯ ಪ್ರತಿಭಟನೆ ಮಾಡುವಂಥದ್ದು ಅದು ಖಂಡನೀಯ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಆ ಮೈಕ್ ಚಾಟಿ ಹೊಡ್ಕೊಂಡು ಅದು ಎಲ್ಲ ಮಾಡಿದ್ದಾರೆ ಸರ್. ಅದು ಭಾಷಣ ಬರುತ್ತೆ
ಅದು ನೋಡಿ, ಅದು ಸಂಪೂರ್ಣವಾಗಿ ಇದು ನಿಯಮ ಉಲ್ಲಂಘನೆ. ಇದು ಜನರಿಗೆ ಏನು ಕಾಣಿಸ್ತದೆ?
ಒಬ್ರು ಜನಪ್ರತಿನಿಧಿಯಾಗಿ.
ಇವತ್ತು ಜನಪ್ರತಿನಿಧಿಯಾಗಿ ಶಾಸಕರಾಗಿ ಇವತ್ತು ಈ ರೀತಿಯಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ಇದು ಮಾಡಿಕೊಳ್ಳುವಂಥದ್ದು ಬೇರೆಯವರಿಗೆ ಪ್ರಚೋದನೆ ಕೊಟ್ಟಂಗೆ ಆಗ್ತದೆ. ಇದು ಇಂಥ ಒಂದು ಈ ರೀತಿ ಮಾಡುವಂಥದ್ದು ಅಕ್ಷಮ್ಯ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಖಂಡಿಸ್ತೇನೆ.